I'm Dr. Saujanya Sharat Chandra, Managing Director, Sanovis Life Sciences. ಇವತ್ತು ರೋಟ್ರಿ ಬ್ಯಾಂಗ್ಳೂರ್ ಲಕ್ಷ್ಯದ ಉದ್ಘಾಟನೆ ಆಗಿದೆ. ಅದರ ಪ್ರೆಸಿಡೆಂಟಾಗಿ ರೋಟ್ರಿಯನ್ ಜಯಪ್ರಕಾಶ್ ರೆಡ್ಡಿ ಅವರು ಆಯ್ಕೆಯಾಗಿದ್ದಾರೆ. ಹಾಗೂ ಇವತ್ತು ಮೆಂಬರ್ಸು, ರೋಟ್ರಿ ಕ್ಲಬ್ ಮೆಂಬರ್ಸ್ ಇನ್ಸ್ಟಾಲೇಷನ್ ಇತ್ತು. ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಾಯಿತು. ರೋಟ್ರಿ ಸಂಸ್ಥೆಯು ಹಲವಾರು ದಶಕಗಳಿಂದ ಉತ್ತಮವಾದ ಕಾರ್ಯಗಳನ್ನ ನಡೆಸ್ಕೊಂಡು ಬಂದಿದೆ. ಹಾಗೆಯೇ ಪೋಲಿಯೋ ಎರಾಡಿಕೇಷನ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ರೋಟ್ರಿ ವಹಿಸ್ಕೊಂಡು ಬಂದಿದೆ. ಸೊ ಹೀಗಾಗಿ ರೋಟ್ರಿ ಇನ್ನೂ ಹಲವಾರು ಸಮಾಜಮುಖಿ ಸೇವೆಗಳಲ್ಲಿ ತನ್ನನ್ನು ತೊಡಗಿಸ್ಕೊಂಡಿದೆ. ನಾಲ್ಕು ಜನರಿಂದ ಶುರುವಾದಂಥ ರೋಟ್ರಿ ಸಂಸ್ಥೆ, ಪೋಲ್ ಅಂತ ಏನಿದ್ರು ಹ್ಯಾಟ್ಸ್ ಅವರು ಶುರು ಮಾಡಿದಂಥ ಸಂಸ್ಥೆ ಇವತ್ತು 1.2 ಮಿಲಿಯನ್ ರೋಟ್ರಿಯನ್ಸ್ಗಳಿಂದ ಒಳಗೊಂಡು ಅತ್ಯಂತ ಒಳ್ಳೆಯ ಕೆಲಸಗಳನ್ನ ಕೇವಲ ತಮ್ಮ ನಾಡಿನಲ್ಲೇ ಅಷ್ಟೇ ಅಲ್ಲದೆ ರಾಷ್ಟ್ರಗಳಲ್ಲಿ, ದೇಶಗಳಲ್ಲೂ ಕೂಡ ಮಾಡ್ಕೊಂಬರ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ರೋಟ್ರಿ ಸಂಸ್ಥೆ ಬಹಳ ಹೆಸರು ಮಾಡಿದೆ. ನಾನು I wish them all the very best and good luck. ನಾವು ಇದಕ್ಕಾಗಿ ಖಂಡಿತ ಶ್ರಮಿಸ್ತೇವೆ. I wish you everyone all the very best, good luck.
ಎಲ್ಲರಿಗೂ ನಮಸ್ಕಾರ. A great evening to everybody. ಇವತ್ತು ನಾನು ಹೊಸ ರೋಟ್ರಿ ಕ್ಲಬ್ ಲಕ್ಷಯ್ ಅಂತ ರೋಟ್ರಿ ಬ್ಯಾಂಗ್ಳೂರ್ಗೆ ಪ್ರೆಸಿಡೆಂಟ್ ಆಗಿ ನೇಮಕ ಆಗಿದ್ದೀನಿ. We have a wonderful team with us who is are professionals in different field, and they will give a proper service to the society along with me. So ನನ್ನ ಬಗ್ಗೆ ಹೇಳಬೇಕಂದ್ರೆ, ನಾನು ಎಜುಕೇಷನಲ್ಲಿ I've done my MBA, LLB. ನಮ್ಮದೊಂದು ಲಾ ಫರ್ಮು ಇದೆ.
ಇಂಡಿಯಾ ಡಿಸೈನ್ ಇನ್ಸ್ಟಿಟ್ಯೂಟ್ ಅಂತ ಒಂದು ಇನ್ಸ್ಟಿಟ್ಯೂಟ್ ನಡೆಸ್ತಾ ಇದ್ದೀವಿ. ಅದರ ಜೊತೆಗೆ ಕನ್ಸ್ಟ್ರಕ್ಷನ್ ಕಂಪ್ನಿನೂ ಇದೆ. ಅದನ್ನು ಬಿಟ್ಟು ಅದಕ್ಕೆ ಮೇಲೆ ನಾನು ಯಾರಿಗೂ ಅಷ್ಟು ಹೇಳ್ಕೊಳ್ಳಲ್ಲ, ಒಂದು ದೊಡ್ಡ ಮಟ್ಟಕ್ಕೆ ಒಂದು ಸಿನಿಮಾ ನಂದು ರನ್ ಆದರೆ ಆವಾಗಲೇ ನಾನು ಹೀರೋ ಅಂತ ಡಿಕ್ಲೇರ್ ಮಾಡಬೇಕಂತ ತುಂಬ ಆಸೆ ಪಟ್ಟಿದ್ದೀನಿ. ಅದನ್ನು ಏನು ಹೇಳ್ತಾ ಇದ್ದೀನಿ ಅಂದರೆ, I am also a Sandalwood celebrity. ನಂದು 3 ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದೆ. ಅದರಲ್ಲಿ 2 ಪ್ರಾಜೆಕ್ಟ್ ಇವಾಗ ರಿಲೀಸ್ಗೆ ರೆಡಿಯಾಗಿದೆ. ಒಂದು ಬಂದು ರಾಜಾರಾಣಿ, ಆಮೇಲೆ ಕರ್ಕಿ. ರಾಜಾರಾಣಿ ಆಲ್ರೆಡಿ ಯೂಟ್ಯೂಬಲ್ಲಿ ಸಾಂಗ್ಸ್ ಹಾರಾಡ್ತಾ ಇದೆ, ನೀವೆಲ್ಲ ನೋಡ್ಬೋದು ಅದನ್ನು. ಬಟ್ ನನ್ನ ಸಿನಿಮಾ ಅಟ್ಲೀಸ್ಟ್ ಒಂದು 15 ದಿನ ಇಲ್ಲ ಒಂದು 50 ದಿನ ಹೊಡೆದ್ರ ಮೇಲೇ ನಾನು ಹೀರೋ ಅಂದ್ಕೊಳ್ಳೋದು. ಅಷ್ಟು ದಿನ ಅಷ್ಟೊತ್ತಿಗೆ I am just a normal person. ಇವಾಗ ಇದೆಲ್ಲ ಬಿಟ್ಬಿಟ್ಟು ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ ನಾನು ನಮ್ಮ ಮನೆ ಹತ್ರ ಯಾವತ್ತೂ ಆಚರಿಸ್ತಿದ್ದೆ. TV9, Suvarna news, BTVಯಲ್ಲೆಲ್ಲ ತುಂಬ ಮಾಡಿದ್ದೀನಿ ಪ್ರೋಗ್ರಾಮ್ಸು. ಅದರಲ್ಲಿ ಈ ಜನಸೇವೆ ತುಂಬ ಮಾಡ್ತೀನಿ ನಮ್ಮ ಏರಿಯಾಲಿ. ನಾನಿರೋದು ಕಾಚರ್ಕನಹಳ್ಳಿ, ಬೆಂಗಳೂರು 560084ರಲ್ಲಿ. ಅಲ್ಲಿ ನನ್ನ ಬರ್ತ್ಡೇ ಆಗಲಿ, ಹಬ್ಬಗಳಾಗಲಿ, ಎಲ್ಲ ಈ ಜನನ ಕರೆದು ಅವರಿಗೆ ನನ್ನ ಕೈಯಲ್ಲಾದಷ್ಟು ಒಂದು ಪ್ರೀತಿ ವಿಶ್ವಾಸ, ಅವ್ರಿಗೆ ಒಂದು ಬಹುಮಾನನೋ ಇಲ್ಲ ಅವ್ರು ಏನು ಅವ್ರಿಗೆ ಏನು ಬೇಕಿತ್ತು ಅದೆಲ್ಲ ಮಾಡಿದ್ದೀನಿ. ಲಾಸ್ಟ್ ನಾನು ನಮ್ಮ ಉಗಾದಿ ಹಬ್ಬಕ್ಕೆ ಸ್ವಲ್ಪ ಬೆಡ್ಶೀಟ್ಗಳು ಕೊಟ್ಟಿದ್ದೆ. ಸೊ ಇದನ್ನೆಲ್ಲ ನೋಡಿ ನಮ್ಮ ಪಾರ್ಟ್ನರು ಸಂಗೀತ ಮೇಡಮ್ ಅಂತಿದ್ದಾರೆ, ಅವರು ಇಂಡಿಯಾ ಡಿಸೈನ್ ಇನ್ಸ್ಟಿಟ್ಯೂಟಲ್ಲಿ. ಅವ್ರು ಬಂದು ಹೇಳಿದ್ರು, ಯಾಕೆ ನೀವು ಈ ಥರ ಹಿಂಗೆ ಮಾಡ್ತಾಯಿದ್ದೀರಾ, ನಿಮ್ಮ ಸರ್ವಿಸ್ನ ನೀವು ಒಂದು ದೊಡ್ಡ ಮಟ್ಟಕ್ಕೆ ಮಾಡೋಣ ಅಂತ ರೋಟರಿ ಕ್ಲಬ್ಬಲ್ಲಿ ನಾನು ಒಂದು ಫಾರ್ಮ್ ಮಾಡೋಣ ಕ್ಲಬ್ ಅಂತ ಹೇಳಿ ನನಗೆ ಹೇಳಿದ್ರು. ಸೊ ಅದನ್ನಿಟ್ಕೊಂಡು ಲೈಕ್ ಮೈಂಡೆಡ್ ಪೀಪಲ್ಸ್ ಇಲ್ಲ, ಕೆಲಸ ಮಾಡೋರು ಬೇಕು ಅಂತ ನನಗೆ ನಾನು ಜನನ ಅಪ್ರೋಚ್ ಮಾಡಿದೆ. ಸಂಗೀತ ಮೇಡಮ್ ಥ್ರೂನು ಅವರು ಅಪ್ರೋಚ್ ಮಾಡಿದ್ರು. ನಮಗೆ ಒಂದು 21 ಜನ ನಮ್ಮ ಥರನೇ ಒಂದು ಮೆಂಟಾಲಿಟಿ ಇಟ್ಕೊಂಡು ಸೋಷಿಯಲ್ ಸರ್ವಿಸ್ ಸಪ್ರೇಟಾಗಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಇವ್ರನ್ನೆಲ್ಲ ಕರೆಸಿ ಈ ಲಕ್ಷ್ಯ ರೋಟ್ರಿ ಬ್ಯಾಂಗ್ಳೂರ್ನ ಫಾರ್ಮ್ ಮಾಡಿದ್ದೀವಿ. ನಮ್ಮ ಉದ್ದೇಶ ಏನಂದರೆ, ಇದರಲ್ಲಿ ಕಮ್ಯುನಿಟಿಯಲ್ಲಿ ಏನು ಕೊರತೆ ಇದೆ ಅಂದರೆ ಎಲ್ಲ ಇದೆ, ಇವಾಗ ನೀರಿದೆ, ವಾಟ್ರ್ ಇದೆ, ಎಲ್ಲ ಇದೆ. ಅದರಲ್ಲಿ ಕೊರತೆ ಏನಿದೆ ಅದನ್ನು ಹೆಂಗೆ ಡೆವಲಪ್ ಮಾಡಬೇಕು, ಆ ಒಂದು ಮೆಷರ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ. ಅದೊಂದು. ಆಮೇಲೆ ಎಷ್ಟೋ ಬಸ್ ಸ್ಟ್ಯಾಂಡ್ಸ್ ಇದೆ ನಮ್ಮ ಸಿಟಿಯಲ್ಲಿ. ನೀವು ನೋಡೋಕೆ ಹೋದರೆ ತುಂಬ MLAಗಳು, MPಗಳು ಈ ಬಸ್ ಸ್ಟ್ಯಾಂಡ್ಸಲ್ಲಿ ಬೋರ್ಡ್ ಹಾಕ್ಕೊಂಡು ಎಷ್ಟೋ ಜನ ಮಾಡಿದ್ದಾರೆ ಕೆಲಸಗಳು, ಆದರೆ ಅದನ್ನು ಮೇಂಟೈನ್ ಯಾರೂ ಮಾಡ್ತಾಯಿಲ್ಲ. ಸೊ ಆ ಒಂದು ಡ್ರೈವು ನಾವು ಇಂಟ್ರೆಸ್ಟಾಗಿ ತಗೊತಿದ್ದೀವಿ. ಪ್ಲಸ್ ಆ್ಯಂಬುಲೆನ್ಸ್, ಈ ಆ್ಯಂಬುಲೆನ್ಸ್ಗಳು ನಾವು ನೋಡ್ತಾ ಇದ್ದೀವಿ ತುಂಬ ಟ್ರಾಫಿಕಲ್ಲಿ ಸಿಗಾಕೊಳ್ಳುತ್ತೆ, ಜನ ಸಮಸ್ಯೆ ಆಗ್ತಾಯಿದೆ, ಪೇಷಂಟ್ಸ್ ಕರೆಕ್ಟಾಗಿ ಹೋಗಿ ಅವರು ಚಿಕಿತ್ಸೆ ಪಡೀತಾ ಇಲ್ಲ. ಸೊ ಅದರಿಂದ ಅದಕ್ಕೊಂದು ಡಿಫ್ರೆಂಟ್ ರೆಮಿಡಿ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಆ ರೆಮಿಡಿ ನಾನು ಇವತ್ತು ನಿಮ್ಗೆ ಹೇಳಲ್ಲ, ಅದೊಂದು ಸರ್ಪ್ರೈಸಾಗಿ ಬರುತ್ತೆ. We are approaching the central government metro regarding this. So ಅವ್ರನ್ನ ಮೀಟ್ ಮಾಡ್ತಾಯಿದ್ದೀವಿ. ಇನ್ ಕೇಸ್ ಅವ್ರು ಏನಾದರೂ ಈ ಪ್ರಾಜೆಕ್ಟ್ನ ಸಕ್ಸಸ್ ಮಾಡಿದ್ರೆ, it be a major project and a breakthrough for ambulance problems in our city and throughout India. Global ಆಗಿ ಯೋಚನೆ ಮಾಡಬೇಕಂದ್ರೆ ನಮ್ಮ ಇಂಡಿಯಾಲಿರೋ ಪ್ರಾಬ್ಲಮ್ಸ್ನ ಸಮೇತ ನಾವು ಗ್ಲೋಬಲಲ್ಲಿರೋ ಪ್ರಾಬ್ಲಮ್ಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊತೀವಿ. ಅದು ಇನ್ನೊಂದು ಉದ್ದೇಶ ನಮ್ಮದು. ಅಲ್ಲಿರೋ ಪ್ರಿನ್ಸಿಪಲ್ಸು, ಬೈಲಾಸು, ರೋಟರಿ ಅದನ್ನು ಫಾಲೋ ಮಾಡಿ ನಮ್ಮ ಸೊಸೈಟಿ, ನಮ್ಮ ಜನತೆ ನಮ್ಮ ವಾತಾವರಣ, ನಮ್ಮ ಎನ್ವಿರಾನ್ಮೆಂಟು, ಇದನ್ನೆಲ್ಲ ನಾವು ಒಂದು ಮಾರುತಿಯಾಗಿ ಮಾಡೋಣ ಅಂತ ನಾವು ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ನಿಮ್ಮ ಸಹಕಾರ ಎಲ್ಲ ಬೇಕಾಗುತ್ತೆ ನಮಗೆ. ನನ್ನ ನೀವು ಎಲ್ಲಾದರೂ ನೋಡಿದ್ರೆ ಒಂದು ಹೀರೋನೋ ಇಲ್ಲ ಒಂದು ಲಾಯರ್ನೋ ಅಂದ್ಕೊಬೇಡಿ. ಒಂದು ಸಿಂಪಲ್ಲಾಗಿ ಒಂದು ಸೋಷಿಯಲ್ ಸರ್ವಿಸ್ ಹ್ಯೂಮನ್ ಬೀಯಿಂಗ್ ಅಂತ ನೀವು ತಿಳ್ಕೊಂಡು ನನ್ನ ರೋಟ್ರಿ ಮುಖಾಂತರ ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಭಾರತ್ ಮಾತಾ ಕಿ ಜೈ.
Are we not born for someone to read the history? Of course, we all are born to make that history for someone to read it. Well, this is Dr. Sangeeta Amarnath, who's a handwriting analyst and a proud Rotarian of new club Rotary Lakshya. ಇಲ್ಲಿ ಏನು ಮಾಡ್ತೀವಿ ಅಂದರೆ, ಎಲ್ಲರಿಗೂ ಒಂದು ಸಾಧನೆ ಮಾಡಬೇಕಂತ ಆಸೆ ಇರುತ್ತೆ. ಸಮಾಜಕ್ಕೆ ಏನಾದರೂ ನಾವು ವಾಪಸ್ ಕೊಡಬೇಕಪ್ಪ, ನಮ್ಮ ಒಂದು ಕೊಡುಗೆ ಇರಲೇಬೇಕು. ಸೊ ಇದು ಒಬ್ರೊಬ್ಬರೇ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಒಂದು ದಿವಸ ಮಾಡ್ತೀವಿ, ಎರಡನೇ ದಿವಸ ಮಾಡ್ತೀವಿ, ಅಯ್ಯೋ ನಮ್ಮದೇ ಕೆಲಸ ಜಾಸ್ತಿ ಇದೆಯಪ್ಪ ಅನಿಸುತ್ತೆ. But when you come as a team, ಆ motivation, inspiration from others, we definitely can do bigger things and stronger things. So ನಾವೆಲ್ಲ ಒಂದು ಚಿಕ್ಕ ಕ್ಲಬ್ ಫಾರ್ಮ್ ಮಾಡಿದ್ದೀವಿ, ರೋಟರಿ ಲಕ್ಷ್ಯ ಅಂತ. ಸಾಕಷ್ಟು ಪ್ರಾಜೆಕ್ಟ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ಇದಕ್ಕೆಲ್ಲರ ಸಪೋರ್ಟ್ ಬೇಕು, and we have lovely team members. I want thank everybody who have trusted in Rotary Lakshya. I am really proud of our members, and we gonna do great things for the society. Thank you so much.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಗಿರಿಜಾ ದಯಾನಂದ್ ಅಂತ, ಮಲ್ಲೇಶ್ವರಮಿಂದ ಬಂದಿದ್ದೀನಿ. ನನ್ನನ್ನು ಇನ್ವೈಟ್ ಮಾಡಿದ್ದು ಸಂಗೀತ, ಡಾಕ್ಟರ್ ಸಂಗೀತ ಅಂತ, ತುಂಬ ಒಳ್ಳೆ ಫ್ರೆಂಡು. ಮತ್ತು ಅವರು ಕರೀತಿದ್ರು ರೋಟ್ರಿಗೆ ಬನ್ನಿ ಬನ್ನಿ ಅಂತ. ಬಟ್ ನಾನೇನು ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಆದರೂ ಇವತ್ತು ಇನ್ವೈಟ್ ಮಾಡಿದರು ಲಕ್ಷ್ಯ ಅನ್ನೋ ಒಂದು ಕಾನ್ಸೆಪ್ಟಲ್ಲೇ. ಅದರಿಂದ ಇಲ್ಲಿ ಅಂತ ಹೇಳಿ ಇವತ್ತು ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಬಂದು ತುಂಬ ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ಕೊಟ್ರು. ಮತ್ತು ಅದರಲ್ಲೂ ಸಂಗೀತ ನೇತೃತ್ವದಲ್ಲಿ ತುಂಬ ಚೆನ್ನಾಗಾಯಿತು. ನಾನು ಇಷ್ಟು ಚೆನ್ನಾಗಾಗತ್ತೆ ಅನ್ನೋ ಒಂದು ನಂಬಿಕೆಯೂ ಇರಲಿಲ್ಲ ನನಗೂ, ಇದ್ರ ಬಗ್ಗೆ ಐಡಿಯಾನೂ ಗೊತ್ತಿರಲಿಲ್ಲ. ಇಲ್ಲಿ ಬಂದಮೇಲಂತೂ ತುಂಬ ಇಷ್ಟ ಆಯಿತು. ನಾನು ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದೀನಿ. ಇನ್ನೂ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ರಿಯಲಾಗಿ ನಾನು ಜಾಯ್ನ್ ಆಗ್ತೀನಿ. ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೀತು. ಮತ್ತು ಏನು ಫುಡ್ ಬಗ್ಗೆ ಅರೇಂಜ್ ಮಾಡಿದ್ದಾರೆ, ಅದೂ ತುಂಬ ಚೆನ್ನಾಗಿದೆ. ಇನ್ನು ನಾವು ಮತ್ತೆ ಮತ್ತೆ ಬರ್ತಾ ಇರಬೇಕು, ಮತ್ತು ಜನನ ಕರ್ಕೊಂಡು ಬರಬೇಕು. ರೋಟ್ರಿಗೆ ನಾನು ಸೇರಿ ನನ್ನ ಜೊತೆ ಇನ್ನೂ ನನ್ನ ಫ್ರೆಂಡ್ಸ್ಗಳ್ನೆಲ್ಲ ಜಾಯ್ನ್ ಮಾಡಿಸ್ಬೇಕು. ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀಬೇಕು ಅನ್ನೋದು ನನ್ನ ಆಸೆ ಅಷ್ಟೆ.
Thank you, ma'am.
Thank you, thank you.
Girija ma'am, thank you so much for coming.
ಇರಲಿ ಇರಲಿ.
Sorry, ನಾನು ಸ್ಟೇಜ್ ಮೇಲೆ ನಿಮ್ಗೆ thank ಮಾಡಿಲ್ಲ, but I have got an opportunity in the mic to thank you.
ಏಯ್ ಇರಲಿ.
ಅವ್ರು ನಾನು ಕರೆದ ತಕ್ಷಣ ಬಂದಿದ್ದಾರೆ, ಅಷ್ಟು ದೂರದಿಂದ ಬಂದಿದ್ದಾರೆ. ಆ ಪ್ರೀತಿ ವಿಶ್ವಾಸ ಯಾವಾಗಲೂ ಇರಲಿ, and please come, let's do bigger things for the society.
ಇರಲಿ ಇರಲಿ. Thank you, definitely.
Thank you, ma'am.
Thank you Sangeetha, ನನಗೆ ಇದು ಪ್ಲ್ಯಾಟ್ಫಾರ್ಮ್ಗೆ ಕರ್ಕೊಂಡು ಬಂದಿರೋದಕ್ಕೆ. I am very very grateful to you, and we will rock on this platform. Being a Rotarian, I really wanted to do this since many years, and you gave me a platform to serve the nation, to serve my people. So thank you very much.
President, charter president of Laksh. And greetings from my home club, Rotary Bangalore Indiranagar. I was talking to him and he said most of our members are from Indiranagar. So please do come to our club. We meet every Monday, 7 o'clock onwards. Please join us. And Rotary Indiranagar is considered to be a model club. So maybe it would be a good learning for all of you. Please join us for our club meetings every Monday. And I would invite President to join for our installation on 1st of July, which is also a Monday, at Royal Orchid Hotel. Please do join.
Thank you, Manoj, for bringing out that wonderful point of year afterwards, keep visiting the big club of our district, Bangalore Club, Indiranagar Club, Junction, ಈ ಥರ ಭಾಳ go there, how they conduct the meeting, how they, you learn so many things and you will come to know many Rotarians. So keep doing that and you will enjoy that.
Last but not the least, I want to thank Mr. Thirumangalam sir, who has always been a support to us. And he is the person who stood for us and made us connect with lots of people here. So a great gratitude to you, sir. Thank you very much.
It's our duty to
Yes, thank you, sir.